ಕಾಂಗ್ರೆಸ್ ಆಯ್ತು, ಇದೀಗ ಕೇಸರಿ ಪಡೆಯಲ್ಲಿ ಕ್ರಾಂತಿ. ramesh jarkiholi ನೇತೃತ್ವದಲ್ಲಿ ವರಿಷ್ಠರ ಭೇಟಿ. ಕಾಂಗ್ರೆಸ್ ಆಯ್ತು, ಇದೀಗ ಕೇಸರಿ ಪಡೆಯಲ್ಲಿ ಕ್ರಾಂತಿ. ramesh jarkiholi ನೇತೃತ್ವದಲ್ಲಿ ವರಿಷ್ಠರ ಭೇಟಿ. ಹೈಕಮಾಂಡ್ ನಾಯಕರ ಭೇಟಿಯಾದ ರೆಬೆಲ್ಸ್ ಲೀಡರ್. ಇಷ್ಟು ದಿನ ಸೈಲೆಂಟ್ ಆಗಿದ್ದಂತಹ bjp rebels ಈಗ ಆಕ್ಟಿವ್ ಆಗಿದ್ದಾರೆ. ರಾಧಾ ಮೋಹನ್ ದಾಸ್ ಅಗರ್ವಾಲ್ ಭೇಟಿಯಾಗಿ ಚರ್ಚೆಯನ್ನ ಮಾಡ್ತಾರೆ. ಪ್ರಸಕ್ತ ರಾಜಕೀಯ ವಿದ್ಯಮಾನಗಳ ಕುರಿತು ಚರ್ಚೆಯನ್ನ ಮಾಡ್ತಾರೆ. ಕೇಂದ್ರ ಮಾಜಿ ಸಚಿವ G M Siddeshwara, B P Harish, B V Naik ಸೇರಿದಂತೆ ಹಲವು ನಾಯಕರು ಕೂಡ ಭೇಟಿ ಮಾಡ್ತಾರೆ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅನ್ನ. ramesh jarkiholi ನೇತೃತ್ವದಲ್ಲಿ ವರಿಷ್ಠರ ಭೇಟಿಯಾಗುತ್ತೆ. ಹೈಕಮಾಂಡ್ ನಾಯಕರ ಭೇಟಿಯಾದ ರೆಬೆಲ್ಸ್ ಲೀಡರ್. ಕಾಂಗ್ರೆಸ್ ಆಯಿತು, ಇದೀಗ ಕೇಸರಿ ಪಡೆಯಲ್ಲಿ ಕ್ರಾಂತಿಯ ಕೂಗು ಕೇಳಿ ಬರ್ತಾ ಇದೆ. ramesh jarkiholi ನೇತೃತ್ವದಲ್ಲಿ ವರಿಷ್ಠರನ್ನ ಭೇಟಿ ಕೂಡ ಮಾಡ್ತಾರೆ. ಹೈಕಮಾಂಡ್ ನಾಯಕರ ಭೇಟಿಯಾದಂತಹ ರೆಬೆಲ್ಸ್ ಲೀಡರ್. ಎಷ್ಟು ದಿನ ಸೈಲೆಂಟ್ ಆಗಿದ್ದಂತಹ bjp rebels ಈಗ ಆಕ್ಟಿವ್ ಆಗಿದ್ದಾರೆ. ಹಾಗಾದ್ರೆ ಯಾವುದಕ್ಕೋಸ್ಕರ ಆಕ್ಟಿವ್ ಆಗಿರೋದು ಸಡನ್ ಆಗಿ? ಅಥವಾ ಈಗ ಕೈನಲ್ಲಿ ಕ್ರಾಂತಿ ಕೂಗು ಕೇಳಿ ಬರ್ತಾ ಇದೆ, ಇವಾಗ ನೋಡಿದ್ರೆ ಕೈನಲ್ಲಿ ಸ್ವಲ್ಪ ತಣ್ಣಗಾಗುವಂತ ಸಾಧ್ಯತೆ ಕೂಡ ಇದೆ. ಈಗ ನೋಡಿದ್ರೆ ಬಿಜೆಪಿಯಲ್ಲೂ ಕೂಡ ಈಗ ಮತ್ತೆ ಕ್ರಾಂತಿ ಆಗುವಂತ ಸಾಧ್ಯತೆಗಳು ಕೂಡ ಹೆಚ್ಚಾಗ್ತಾ ಇದೆ. ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರನ್ನ ಭೇಟಿ ಕೂಡ ಮಾಡಿದ್ದಾರೆ. ಕೇಂದ್ರ ಮಾಜಿ ಸಚಿವ G M Siddeshwara, B P Harish, B V Naik ಸೇರಿದಂತೆ ಹಲವು ನಾಯಕರನ್ನು ಕೂಡ ಭೇಟಿ ಮಾಡಲಾಗಿದೆ. ಹಾಗಾದ್ರೆ ಏನೆಲ್ಲ ತಯಾರಿಗಳನ್ನ ಮಾಡ್ತಾ ಇರ್ಬೋದು, ಅಥವಾ ಇವರೇನಾದ್ರೂ ಹೊಸ ಕ್ರಾಂತಿಯನ್ನ ಏನಾದ್ರೂ ಮಾಡಕ್ಕೆ ತಯಾರನ್ನ ಮಾಡ್ಕೊಳ್ತಾ ಇದ್ದಾರೆ? ಈಗ ಕೇಸರಿ ಪಡೆಯಲ್ಲಿ ಕ್ರಾಂತಿ ಆಗುವಂತ ಸೂಚನೆಗಳೇನಾದ್ರೂ ಇದೆಯಾ? ಹಾಗಾದ್ರೆ ramesh jarkiholi ನೇತೃತ್ವದಲ್ಲಿ ವರಿಷ್ಠರನ್ನ ಭೇಟಿ ಆಗಿದ್ರು. ಹಾಗಾದ್ರೆ ಯಾವ ವಿಚಾರಕ್ಕೋಸ್ಕರ, ಯಾವುದ್ರ ಬಗ್ಗೆ ಮಾತನಾಡೋದಕ್ಕೋಸ್ಕರ ಅವರು ವರಿಷ್ಠರನ್ನ ಭೇಟಿ ಆಗಿರಬಹುದು? ಇಷ್ಟು ದಿನ ಸೈಲೆಂಟ್ ಆಗಿದ್ದಂಥ bjp rebels ಈಗ ಆಕ್ಟಿವ್ ಆಗಿದ್ದಾರೆ. ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರನ್ನ ಭೇಟಿಯಾಗಿದ್ದಾರೆ. ಹಲವಾರು ವರಿಷ್ಠರನ್ನು ಕೂಡ ಭೇಟಿಯಾಗಿ ಪ್ರಸಕ್ತ ರಾಜಕೀಯ ವಿದ್ಯಮಾನಗಳ ಕುರಿತು ಕೂಡ ಚರ್ಚೆಯನ್ನ ಮಾಡಿದ್ದಾರೆ.